ರಜೆ ಅದು ಈ ಥರ ಸರ್ವೆಗೆ ಹೋದಾಗ ಏನಾದರೂ ನೋವಿದೆ ಟೀಚರ್ಸಿಗೆ?
ಖಂಡಿತ ನೋವಿದೆ. ಆದರೆ ನಮ್ಮ ರಾಜ್ಯ ಸರ್ಕಾರದ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಈ ಸಮೀಕ್ಷೆ ಆಗಿರುವುದರಿಂದ ಸಮೀಕ್ಷೆ ಮಾಡುವುದಕ್ಕೆ ನಮ್ಮದೇನು ಆಕ್ಷೇಪ ಇಲ್ಲ. ನಾವು ಖಂಡಿತ ಆ ಸಮೀಕ್ಷೆಯನ್ನು ಮಾಡ್ತೇವೆ. ಆದರೆ ಅದನ್ನು ದಸರಾ ರಜೆ ಬಿಟ್ಟು ಆ ನಂತರ ಅವಧಿಗೆ ಇಡಬೇಕು ಅಂತ ಹೇಳುವಂಥದ್ದು ನಮ್ಮ ಸಂಘದ ಬೇಡಿಕೆ. ಎರಡನೇದಾಗಿ, ಈಗಾಗಲೇ ಸುಮಾರು ನಮ್ಮ ಜಿಲ್ಲೆಯಲ್ಲಿ 5,000 ಸಮೀಕ್ಷಾದಾರರು ಬೇಕು, ಗಣತಿದಾರರು ಬೇಕಾಗಿದ್ದಾರೆ. ಆ ಹಂತದಲ್ಲಿ ನಮ್ಮಲ್ಲಿ ತೀರಾ ಅನಾರೋಗ್ಯ ಇರುವಂಥ ಶಿಕ್ಷಕರು ಮತ್ತು 55 ಎಬವ್ ಇರುವಂಥ ಟೀಚರ್ಸ್ ಏನಿದ್ದಾರೆ ಮತ್ತು ತಾಂತ್ರಿಕವಾಗಿ ತುಂಬ ದುರ್ಬಲರಾಗಿರುವಂಥ ಕೆಲವು ಸಮ್ 1% ಟೀಚರ್ಸ್ ಇದ್ದಾರೆ, ಅವರನ್ನು ಈ ಗಣತಿಯಿಂದ ಹೊರಗಿಡಬೇಕು ಅಂತ ಹೇಳುವಂಥ ಮನವಿಯನ್ನು ನಾವು ಸಲ್ಲಿಸಿದ್ದೇವೆ. ಇನ್ನೊಂದು ನಮ್ಮ ಪ್ರಾಥಮಿಕ ಶಿಕ್ಷಣಕ್ಕಿರುವ ದೊಡ್ಡ ಸವಾಲು ಏನು ಅಂತ ಹೇಳಿದರೆ, BLO ಶಿಕ್ಷಕರನ್ನಾಗಿ ಈಗಾಗಲೇ ಮತದಾರರ ನೋಂದಣಿ ಅಧಿಕಾರಿಗಳನ್ನಾಗಿ, ಗ್ರಾಮ ಮಟ್ಟದ ಬೂತ್ ಲೆವೆಲ್ ಅಧಿಕಾರಿಗಳನ್ನಾಗಿ ಶಿಕ್ಷಕರನ್ನು ನೇಮಿಸ್ತಾ ಇದ್ದಾರೆ. ಆದರೆ ಇದೀಗ ಈಗಾಗಲೇ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶ್ರೀಮತಿ ಮೇಡಮ್ ಶಾಲಿನಿ ರಜನೀಶ್ ಮೇಡಮ್ ಮತ್ತು ನಮ್ಮ ಶಿಕ್ಷಣ ಇಲಾಖೆಯ ಕಾರ್ಯದರ್ಶಿ ರಶ್ಮಿ ಮಹೇಶ್ ಮೇಡಮ್ ಈಗಾಗಲೇ ಶಿಕ್ಷಕರು ಯಾವುದೇ ಕಾರಣದಿಂದಾಗಿ ಶಾಲಾ ಅವಧಿಯಲ್ಲಿ ಹೊರಗಿರಬಾರ್ದು ಅಂತ ಹೇಳುವಂಥ ಆದೇಶ ಮಾಡಿದ್ದಾರೆ. ಈ ಆದೇಶದ ಕಾರಣದಿಂದಾಗಿ ನಮಗೆ BLO duty ಮಾಡಲಿಕ್ಕೆ ಆಗ್ತಾ ಇಲ್ಲ. ಈಗಾಗಲೇ ನಮ್ಮ ರಾಜ್ಯದ ಕೆಲವು ಜಿಲ್ಲೆಗಳಲ್ಲಿ ಶಿಕ್ಷಕರನ್ನು ಹೊರತುಪಡಿಸಿ ಇತರ ಸರ್ಕಾರಿ ನೌಕರರನ್ನು, ಸಿ ಗ್ರೇಡ್ ನೌಕರರನ್ನು ನೀವು ಗಣತಿದಾರರನ್ನಾಗಿ ಮಾಡಿ BLO ಅಧಿಕಾರಿಗಳನ್ನಾಗಿ ಅಂತ ಹೇಳುವಂಥ ಆದೇಶ ಮಾಡಿದ್ದಾರೆ. ಅದನ್ನೇ ನಮ್ಮ ಜಿಲ್ಲೆಯಲ್ಲಿ ಕೂಡ ಮಾಡಿ BLO ಏನು ಕರ್ತವ್ಯ ಇದೆ ಅದು ನಮ್ಮನ್ನು ಶಾಲೆಯಿಂದ ಹೊರಗಿಡುವ ಕಾರಣ ನಾವು ವಿದ್ಯಾರ್ಥಿಗಳೊಟ್ಟಿಗೆ ಇಟ್ಟು ಶೈಕ್ಷಣಿಕ ಪ್ರಗತಿಗಾಗಿ ದುಡಿಬೇಕು ಅಂತ ಹೇಳುವಂಥ ಕಾರಣಕ್ಕೆ ನಮ್ಮನ್ನು BLO ಡ್ಯೂಟಿಯಿಂದ ಹೊರಗಿಡಬೇಕು ಅಂತೇಳಿ ನಮ್ಮ ಸಂಘದ ಬೇಡಿಕೆ ಇದೆ ಸರ್.